ವಿಜಯಪುರದ ಹೊರವಲಯದಲ್ಲಿ ನಿರ್ಮಾಣ ಮಾಡಿರುವ ರೈತರ ವಸತಿ ನಿಲಯ ಕಟ್ಟಡವನ್ನು ಕೇಂದ್ರ ಕೃಷಿ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಇಂದು ಉದ್ಘಾಟಿಸಿದರು.
ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ತಿನ್ನದೆ ಚಿನ್ನವನ್ನು ತಿನ್ನಲು ಸಾಧ್ಯವೇ?
ಬಳಿಕ ರೈತರಿಗೆ ವಿವಿಧ ಸವಲತ್ತು ವಿತರಿಸಿದರು. ಈ ವೇಳೆ ಸಂಸದ ರಮೇಶ್ ಜಿಗಜಿಣಗಿ, ಶಾಸಕ ವಿಠಲ್ ಕಟಕದೊಂಡ, ಕುಲಪತಿ ಡಾ ಟಿಎಲ್ ಪಾಟೀಲ ಮತ್ತಿತರರು ಉಪಸ್ಥಿತರಿದ್ದರು. ನಂತರ ಶೋಭಾ ಕರಂದ್ಲಾಜೆ, ದೇಶದ ಜನತೆಗಾಗಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ. ಅವುಗಳನ್ನು ಬಳಸಿಕೊಂಡು ಸ್ವಾವಲಂಬಿ ಬದುಕು ಸಾಗಿಸುವ ದಿಕ್ಕಿನಲ್ಲಿ ಹೆಜ್ಜೆ ಹಾಕಬೇಕು ಎಂದು ಮನವಿ ಮಾಡಿದರು. ಕೇಂದ್ರ ಆಹಾರ ಸಂಸ್ಕರಣೆ ಯೋಜನೆಯಡಿ ಮಹಿಳೆಯರಿಗೆ 10 ಲಕ್ಷ ರೂಪಾಯಿವರೆಗೆ ಸಾಲ ಸೌಲಭ್ಯ ನೀಡುತ್ತಿದೆ. ಇದರಲ್ಲಿ 5 ಲಕ್ಷ ರೂಪಾಯಿವರೆಗೆ ಸಹಾಯಧನವಿದೆ. ಇದನ್ನು ಮಹಿಳೆಯರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಹೊಸ ಏರ್ಪೋರ್ಟ್ಗಳನ್ನು ಜೋಡಿಸುವಂಥದ್ದು ನಮ್ಮ 10 ವರ್ಷಗಳ ಕಾಲಾವಧಿಯಲ್ಲಿ ಆಗಿದೆ. ಇವತ್ತು ಭಾರತ ಸೈನ್ಯದ ಸಶಸ್ತ್ರದಲ್ಲಿ ಸ್ವಾವಲಂಬಿ ಆಗೋದ್ರ ಜೊತೆಗೆ ಬೇರೆ ದೇಶದಲ್ಲಿ ನಾವು ಸಶಸ್ತ್ರಗಳನ್ನ ಎಕ್ಸ್ಪೋರ್ಟ್ ಮಾಡುವಂತ ದಿಕ್ಕಿನಲ್ಲಿ ನಾವು ದೊಡ್ಡ ದಾಪುಗಾಲನ್ನು ಹಾಕಿದ್ದೀವಿ. ರಾಜ್ಯ ಸರ್ಕಾರ ಅದಕ್ಕೆ ಅದರ ಪಾಲನ್ನು ಹಾಕಬೇಕು, ಅಲ್ಲಿಂದ ರೈತರಿಗೆ ಕೊಡಬೇಕನ್ನುವಂಥದ್ದು ತೀರ್ಮಾನ ಆಗಿದೆ.
ಬಳಿಕ ಸುದ್ದಿಗಾರರೊಂದಿಗೆ ಸಚಿವೆ, ಬರ ಪರಿಹಾರಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ತನ್ನ ಪಾಲನ್ನು ನೀಡಲಿದೆ.
ರಾಜ್ಯ ಸರ್ಕಾರ ಈ ಬಗ್ಗೆ ಇನ್ನೂ ಇದರ ಮಾಹಿತಿಯನ್ನು ಕೊಟ್ಟಿಲ್ಲ.
ರಾಜ್ಯ ಸರ್ಕಾರವು ತನ್ನ ಪಾಲನ್ನು ನೀಡಬೇಕಾಗಿದೆ.
ಅವ್ರು ಯಾವಾಗ ಮಾಹಿತಿಯನ್ನು ಕೊಡ್ತಾರ ಆವಾಗ ತಕ್ಷಣ ಕೇಂದ್ರ ಸರ್ಕಾರ ತನ್ನ ಪಾಲನ್ನ ಆ ಅಕೌಂಟ್ಗೆ ಹಾಕುತ್ತೆ ಮತ್ತು ರಾಜ್ಯ ಸರ್ಕಾರನೇ ಅದನ್ನ ರೈತರಿಗೆ ವಿತರಣೆ ಮಾಡುತ್ತೆ.
ಆದರೆ ರೈತರಿಗೆ ನೀಡಬೇಕಾಗಿರುವ ಮೊತ್ತದ ಬಗ್ಗೆ ರಾಜ್ಯ ಸರ್ಕಾರ ಇನ್ನೂ ಮಾಹಿತಿ ನೀಡಿಲ್ಲ. ಮಾಹಿತಿ ದೊರೆತ ಕೂಡಲೇ ರೈತರ ಖಾತೆಗೆ ಹಣ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದರು.
ಯಾಕಂದ್ರೆ ಕೇಂದ್ರದಲ್ಲಿ ನಮ್ಮ ಹತ್ರ ಪಟ್ಟಿ ಇಲ್ಲ, ರಾಜ್ಯ ಸರ್ಕಾರನೇ ಅದನ್ನು ವಿತರಣೆ ಮಾಡುವಂಥದ್ದು. ಅದಕ್ಕೆ ರಾಜ್ಯ ಸರ್ಕಾರ ರಾಜಕೀಯ ಮಾಡೋದನ್ನು ಬಿಟ್ಟು ಕೇಂದ್ರ ಸರ್ಕಾರದೊಟ್ಟಿಗೆ ಮಾತುಕತೆ ಮಾಡಿಕೊಂಡು, ಫೈನಾನ್ಸ್ ಇಲಾಖೆಯಲ್ಲಿ ಮಾತುಕತೆ ಮಾಡಿಕೊಂಡು ಆ ಅಕೌಂಟನ್ನು ಓಪನ್ ಮಾಡಿ ಆ ಅಕೌಂಟ್ಗೆ ದುಡ್ಡು ಬರುವಾಗೆ ಮಾಡ್ಕೋಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.